ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, 13ನೇ ಸಂಚಿಕೆ. ಇವತ್ತು ಜನ ಏನು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥ ವಿಷಯವನ್ನು ನಿಮ್ಮ ಎದುರಿಗೆ ತರ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕೆಲಸ ನಮ್ಮದು. ಈಗ ಬಹುದೊಡ್ಡ ಒಂದು ಅವಾಂತರ. ಏನಪ್ಪ ಅವಾಂತರ? ಆಧಾರ್ ಎಂಬ ಅವಾಂತರ ತಂದಿಡ್ತಾ ಇದೆ ಗಂಡಾಂತರ ಅಂತಕ್ಕಂಥ ಮಾತು ಜನರ ಬಾಯಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಆಧಾರ್ ಕಾರ್ಡ್ ಮಾಡುವಾಗ, ರಿಜಿಸ್ಟ್ರೇಷನ್ ಮಾಡುವಾಗ ಸರ್ಕಾರಗಳು ಹೇಳಿದ್ದೇನು, ಇದು ಕೇವಲ ಒಂದು ಗುರುತಿನ ಚೀಟಿ, ಅದಕ್ಕೆ ಬಿಟ್ಟರೆ ಆಧಾರ ಕಡ್ಡಾಯವಲ್ಲ, ಇದು ಸರ್ಕಾರನೇ ಹೇಳಿದ್ದು. ಈಗ ಆಧಾರವಿಲ್ಲದೆ ಅಲುಗಾಡಲಾಗದು, ಆಧಾರ ಇಲ್ಲ ಅಂದ್ರೆ ಈ ದೇಶದಲ್ಲಿ ಇದ್ದು ಸತ್ತಂತೆ ಅಂತ ಜನ ಹೇಳ್ತಾ ಇದ್ದಾರೆ. ಆಧಾರ ಇಲ್ಲ ಅಂದ್ರೆ ಅವ ಇದ್ದಿದ್ದಕ್ಕೆ ಪುರಾವೆನೇ ಇಲ್ಲ, ಹಾಗೆ ಮಾಡಿಬಿಟ್ಟಿದೆ ಸರ್ಕಾರ. ಇದು ಸರ್ಕಾರದ ಒಳ್ಳೆಯ ಕೆಲಸನೋ ಅಥವಾ ಜನರಿಗೆ ಬೀಸಿರ್ತಕ್ಕಂಥ ಚಾಟಿನೋ ಅಥವಾ ಮೋಸನೋ ಅಂತಕ್ಕಂಥ ವಿಷಯ ಗಂಭೀರವಾಗಿ ಚರ್ಚೆಗೆ ಬರ್ತಾ ಇದೆ. ಆಧಾರದಲ್ಲಿ ಒಬ್ಬ ವ್ಯಕ್ತಿ ಆಧಾರ್ ರಿಜಿಸ್ಟ್ರೇಷನ್ ಆಗಬೇಕಾದ್ರೆ ಕಣ್ಣಿನ ಸ್ಕ್ಯಾನ್ ಆಗುತ್ತೆ, ಕೈ ಬೆರಳುಗಳ ಸ್ಕ್ಯಾನ್ ಆಗುತ್ತೆ. ಆದಾಗ ಆ ಮನುಷ್ಯನೇ ಆಧಾರ್ ಕಾರ್ಡಲ್ಲಿ ಹೋದ ಹಾಗೆ ಟೆಕ್ನಿಕಲಿ. ಆಮೇಲೆ ಆಯ್ತಿದು, ನೀವು ವೃದ್ಧಾಪ್ಯ ವೇತನ ಕೇಳೋಕೆ ಹೋದರೂ ಆಧಾರ್ ಬೇಕು, ಬ್ಯಾಂಕ್ ಅಕೌಂಟಿಗೂ ಆಧಾರ್ ಬೇಕು, ಪ್ಯಾನ್ ಕಾರ್ಡಿಗೂ ಆಧಾರ್ ಬೇಕು, ಹೊಲ ರಿಜಿಸ್ಟ್ರೇಷನ್ಗೂ ಆಧಾರ್. ಕಡ್ಡಾಯವಲ್ಲ ಅಂದವರು ಎಲ್ಲದಕ್ಕೂ ಏಕೆ ಕೇಳ್ತಾ ಇದ್ದೀರಿ? ಇದು ಜನ ಕೇಳುವ ಪ್ರಶ್ನೆ. ಒಂದು, ಆಧಾರ್ ಪರ್ಸನಲ್ ಡಾಕ್ಯುಮೆಂಟ್ ಸರ್ಕಾರ ಹೇಳ್ತಕ್ಕಂಥದ್ದು. ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಹಾಕಿ ಕೇಳಿದರೆ ಅದಕ್ಕೆ ಸಿಗುವ ಉತ್ತರ ಆಧಾರ್ ಕಾರ್ಡ್ ವೈಯಕ್ತಿಕ ಕೊಡಲಿಕ್ಕೆ ಆಗೋದಿಲ್ಲ. ಹೋಟೆಲ್ದಾಗ ಹೋಗಿ ರೂಮ್ ಕೇಳಿದ್ರೆ ಆಧಾರ್ ಕಾರ್ಡ್ ಕೇಳ್ತಾರೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಆಧಾರ್ ಕಾರ್ಡಿಗೆ ಸೆಕ್ಯೂರಿಟಿ ಯಾರು? ಒಬ್ಬ ಪ್ರೈವೇಟ್ ಹೋಟೆಲ್ ಮಾಲಕ ಒಬ್ಬ ಕಸ್ಟಮರ್ ID ಕಾರ್ಡನ್ನು ಬೇರೆದವರಿಗೆ ಆಧಾರ್ ಕಾರ್ಡಿನ ನಂಬರ್ ಕೊಡೋದಿಲ್ಲ ಅನ್ನೋದು ಗ್ಯಾರಂಟಿ ಏನು? ಹಾಂ, ಎಲ್ಲಿ ಹೋದ್ರಿ? ಒಂದು ದವಾಖಾನೆಗೆ ಹೋದ್ರೆ ಆಧಾರ್ ಕಾರ್ಡ್, ರೇಷನ್ ಕೇಳಕ್ಕೆ ಹೋದ್ರೆ ಆಧಾರ್ ಕಾರ್ಡ್, ಎಲ್ಲೆಲ್ಲೂ ಹೋದರೂ ಆಧಾರ್ ಕಾರ್ಡ್. ಕೊನೆಗೆ ರಿಯಾಯಿತಿ ದರದಲ್ಲಿ ಬಸ್ನಲ್ಲಿ ಕೂಡ್ತಕ್ಕಂಥ ಹೆಣ್ಮಕ್ಳು ಕೂಡ ಆಧಾರ್ ಕಾರ್ಡ್ ಕೊಡಬೇಕು.
ವೈಯಕ್ತಿಕವಾಗಿರ್ತಕ್ಕಂಥ, ಪರ್ಸನಲ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ ಆಗಿರ್ತಕ್ಕಂಥ ಆಧಾರ್ ಕಾರ್ಡ್ ಸಿಕ್ಕವರು ಕೇಳ್ತಾರೆ, ತಗೊಳ್ತಾರೆ. ಇದಕ್ಕೆ ಯಾರು ಸೆಕ್ಯೂರಿಟಿ? ಇದಕ್ಕೆ ರಕ್ಷಣೆ ಏನು? ನಮ್ಮ ವೈಯಕ್ತಿಕ ಮಾಹಿತಿ ಸಿಕ್ಕಲ್ಲಿ ಚೆಲ್ಲಬೇಕೆ ಅಂತಕ್ಕಂಥ ಮಾತು ಜನರು ಬಹಳ ಖಾರವಾಗಿ ಮಾತಾಡ್ತಾ ಇದ್ದಾರೆ. ಇದು ನೇರವಾಗಿ ಯಾವ ಸರ್ಕಾರ ಮಾಡಿದೆಯೋ ಅವರ ಮೇಲೆ ಬರ್ತಾ ಇದೆ. ಈ ಎಲ್ಲ ಈ ಅಕೌಂಟ್ ಹ್ಯಾಕ್ ಮಾಡೋದು ಇವೆಲ್ಲ ಏನೇನು ನಡೀತಾವೆ ಇಲ್ಲ ಅವೆಲ್ಲ ಈ ಆಧಾರದಿಂದಲೇ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಆದ್ದರಿಂದ ಕೇಂದ್ರ ಸರ್ಕಾರ ಈ ಆಧಾರ್ ಕಾರ್ಡನ್ನು ಯಾವುದಕ್ಕೆ ಕೊಡಬೇಕು, ಬಳಸಬೇಕು ಅಂತಕ್ಕಂಥದ್ದನ್ನು ನಿಖರವಾಗಿ ಆದೇಶ ಮಾಡಬೇಕು. ಈ ಆಧಾರ್ ಕಾರ್ಡ್ ಯಾರು ಕೇಳ್ತಾರೆ ಅದರ ರಕ್ಷಣೆ ಅದೇ ಇಲಾಖೆಯವರು ಅವರೇ ಮಾಡಬೇಕು. ಅವರಿಗೆ ಅದನ್ನು ಜವಾಬ್ದಾರಿ ಕೊಟ್ಟು ಆಧಾರ್ ಕಾರ್ಡನ್ನು ಬಳಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆಧಾರ್ ಕಾರ್ಡ್ ಕೆಟ್ಟದಂತಲ್ಲ, ಸಿಕ್ಕಲ್ಲಿ ಸಿಕ್ಕವ್ರು ಕೇಳೋದಕ್ಕೂ ದಾರಿಗೆ ಹೋಗೋ ಜೋಗ ಏನು ಆಧಾರ್ ತೋರಿಸಿ ಅಂತಕ್ಕಂಥ ವಿಚಾರಕ್ಕೆ ಬಂದಾಗ ಅದರ ಒಂದು ಗೌಪ್ಯತೆ ಹಾಳಾಗ್ತದೆ. ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ಇದರ ಬಗ್ಗೆ ಸಂಪೂರ್ಣ ತುಲನೆಯನ್ನು ಮಾಡಿ, ಆಲೋಚನೆಯನ್ನು ಮಾಡಿ ಯಾವ ಯಾವುದಕ್ಕೆ ಮಾತ್ರ ಆಧಾರ್ ಕಾರ್ಡ್ ಕೊಡಬೇಕು ಅನ್ನುವುದನ್ನು ಕಡ್ಡಾಯಗೊಳಿಸಿ ಆದೇಶ ಹೊರಡಿಸಬೇಕು ಅಂತಕ್ಕಂಥ ಮಾತು ಈ ನಮ್ಮ ನಾಡಿನ ಜನರ ಒಕ್ಕೂರಿನ ಒಂದು ಕೂಗು ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ಈ ಜನರಾಡುವ ಮಾತು ಅನ್ನುವ ಸಂಚಿಕೆ 13 ವಿರಾಮ ಕೊಡ್ತೇನೆ.